ನಮಸ್ಕಾರ ವೀಕ್ಷಕರೇ, Be Happy GOLD ಚಾನಲ್ ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರ ಮಕರ ರಾಶಿ ಮತ್ತು ಮಕರ ಲಗ್ನ ವರ್ಷ ಪೂರ್ತಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಮಕರ ಲಗ್ನ ಮತ್ತು ಮಕರ ರಾಶಿ ಇದು ವರ್ಷ ಭವಿಷ್ಯ ಅಂತ ಹೇಳ್ತಕ್ಕಂಥದ್ದು. ಹಾಗಾದರೆ ಗೋಚಾರ ಫಲವನ್ನು ತಿಳಿದುಕೊಳ್ಳೋಣ. ಮೇನ್ ಆಗಿರ್ತಕ್ಕಂಥ ನಾಲ್ಕು ಗ್ರಹ ಗೋಚಾರದಲ್ಲಿರ್ತಕ್ಕಂಥದ್ದು. ಕುಂಭದಲ್ಲಿ ರಾಹು ಗ್ರಹ, ಹಾಗೆ ಮೀನದಲ್ಲಿ ಶನಿಗ್ರಹ, ಮಿಥುನದಲ್ಲಿ ಬೃಹಸ್ಪತಿಯು, ಹಾಗೆ ಸಿಂಹದಲ್ಲಿ ಕೇತು ಗ್ರಹವು ಇರ್ತಕ್ಕಂಥದ್ದು. ಇಲ್ಲಿ ಏನಪ್ಪ ಮಕರ ರಾಶಿಯವರಿಗೆ ಏನಿದೆ ಈ ವರ್ಷದಲ್ಲಿ ಹೇಳ್ತಕ್ಕಂಥದ್ದು, ಏನಾದರೂ ಅದೃಷ್ಟ ಇದೆಯಾ ಹೇಳ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಭೂಪತಿ ರಾಜಯೋಗ ಹೇಳತಕ್ಕಂಥದ್ದು ಹೇಳಲ್ಪಡುತ್ತೆ. ಭೂಪತಿ ರಾಜಯೋಗ ಇದು ಬಹಳ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತಾರು ಮಕರ ರಾಶಿಯವರಿಗೆ ಭೂಪತಿ ರಾಜಯೋಗ ಹೇಳತಕ್ಕಂಥದ್ದು. ಇದು ಸುಮಾರು ಮೂವತ್ತು ವರ್ಷಗಳ ನಂತರ ಬರ್ತಕ್ಕಂತಹ ಯೋಗ ಭೂಪತಿ ರಾಜಯೋಗ ಹೇಳತಕ್ಕಂಥದ್ದು. ಇದರಲ್ಲಿ ಏನೇನಿರುತ್ತೆ ಅಂತ ಹೇಳ್ತಕ್ಕಂಥಂದರೆ ಧನಲಾಭ ಹೇಳತಕ್ಕಂಥದ್ದು, ಕಾರ್ಯಸಿದ್ಧಿ ಹೇಳ್ತಕ್ಕಂಥದ್ದು, ರಾಜ್ಯ ಪ್ರಾಪ್ತಿ ಹೇಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈ ಭೂಪತಿ ಯೋಗದಲ್ಲಿ ಇರುತ್ತೆ ಹೇಳ್ತಕ್ಕಂಥದ್ದು. ಈ ಧನಲಾಭ ಅಂತಕ್ಕಂಥದ್ದು ಏನಪ್ಪ ಅಂತ ಕೇಳಿದರೆ, ವ್ಯವಹಾರದಲ್ಲಿ ಹೆಚ್ಚಿನ ವ್ಯವಹಾರ ಮಾಡಿ ವ್ಯವಹಾರ ಕೈಗೂಡುವಂಥದ್ದು, ಎಲ್ಲೂ ಅಡೆತಡೆ ಇಲ್ಲದಂತೆ ವ್ಯವಹಾರ ನಡೀತಕ್ಕಂಥದ್ದು, ಕೊಡುವಂಥದ್ದು ತಗೊವಂಥದ್ದು, ಎಲ್ಲೂ ನಂಬಿಕೆ ದ್ರೋಹ ಆಗದಂತೆ ವ್ಯವಹಾರ ಆಗ್ತಾ ಇರ್ತಕ್ಕಂಥದ್ದು, ಕೊಟ್ಟಂಥ ಹಣ ಇರಬಹುದು, ಕೊಟ್ಟಂಥ ವಸ್ತುಗಳಿರ್ಬೋದು, ಸರಳವಾಗಿ ಬರುವಂಥದ್ದು, ಎಲ್ಲೂ ನಂಬಿಕೆಗೆ ದ್ರೋಹ ಆಗದಂತೆ ಬರ್ತಕ್ಕಂಥ ವ್ಯವಹಾರ ಹೇಳ್ತಕ್ಕಂಥದ್ದು. ಕಾರ್ಯಸಿದ್ಧಿ ಅಂತ ಹೇಳ್ತಕ್ಕಂಥದ್ದು ಅಂದರೆ ಯಾವುದೇ ಕೆಲಸಗಳನ್ನು ಮಾಡಿದರೂ ಕೂಡ ಫಲಪ್ರದ ಮತ್ತು ಯಶಸ್ಸು ನಿಮಗೆ ಸಿಗುತ್ತೆ ಹೇಳ್ತಕ್ಕಂಥದ್ದು. ಒಳ್ಳೊಳ್ಳೆ ಕೆಲಸಗಳಲ್ಲಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಫೈನಾನ್ಸ್ ವ್ಯವಹಾರ ಇರ್ಬೋದು, ಅಥವಾ ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಂಥ ವ್ಯವಹಾರ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಒಳ್ಳೆ ಉತ್ತಮ ಸ್ನೇಹಿತರ ಜೊತೆಗೆ ಕೆಲಸಗಳನ್ನು ಮಾಡ್ಕೊಂಡು ಮಾಡಿಕೊಳ್ತಕ್ಕಂಥದ್ದು ಇರ್ಬೋದು, ಅಥವಾ ಸುಧಾರಣೆಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಗೃಹಯೋಗ ಹೇಳ್ತಾ ಬಹಳ ದಿನದಿಂದ ಮನೆ ತಗೊಳ್ಬೇಕು, ಮನೆ ಕಟ್ಟಬೇಕು ಹೇಳ್ತಕ್ಕಂಥದ್ದು ಆಶಾವಾದಿ ಆಗಿರ್ತೀರಲ್ಲ, ಅದು ನಿಮಗೆ ಕಾರ್ಯಸಿದ್ಧಿ ಹೇಳ್ತಕ್ಕಂಥ ಎಲ್ಲವೂ ಕೂಡ ಕಾರ್ಯಪ್ರವೃತ್ತ ಆಗುತ್ತೆ ಹೇಳ್ತಕ್ಕಂಥದ್ದು. ರಾಜ್ಯ ಪ್ರಾಪ್ತಿ ಹೇಳ್ತಕ್ಕಂಥ ಅಂದರೆ ರಾಜ್ಯವನ್ನು ನೋಡಿಕೊಳ್ತಕ್ಕಂಥದ್ದು, ಉಸ್ತುವಾರಿಗಳನ್ನು ನೋಡ್ತಕ್ಕಂಥದ್ದು, ಮಂತ್ರಿ ಮಂಡಲಗಳ ರಚನೆಗಳನ್ನು ಮಾಡ್ತಕ್ಕಂಥದ್ದು, ಹಾಗೆ ಮಂತ್ರಿ ಸರ್ಕಾರಿ ಕೆಲಸಗಳಲ್ಲಿ ಒಳ್ಳತೆ ಉನ್ನತ ಸ್ಥಾನಗಳನ್ನು ಪ್ರಾಪ್ತಿಯನ್ನು ಮಾಡ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಯೋಗಗಳು ಕೂಡ ಇರುತ್ತೆ ಹೇಳತಕ್ಕಂಥದ್ದು ಮಕರ ರಾಶಿಯವರಿಗೆ. ಹೀಗೆ ಜೀವನ ಉದ್ದಕ್ಕೂ ಕೂಡ ಅನೇಕ ರೀತಿಯ ವೈವಿಧ್ಯಮಯವಾಗಿರ್ತಕ್ಕಂತಹ ಕೆಲವು ಯೋಗಗಳು ಎಲ್ಲವೂ ಕೂಡ ಇದು ಸಿಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಕಾರ್ಮಿಕ ಸಿಬ್ಬಂದಿ ವರ್ಗದವರಿಗೆ ಹೆಚ್ಚು ಲಾಭ ಸಿಗುತ್ತೆ. ಸರ್ಕಾರಿ ವಾಹನ ಚಾಲಕರಿರ್ಬೋದು ಅಥವಾ ಆಟೋ ಚಾಲಕರಿರಬಹುದು, ಕ್ರೀಡಾ ಸಾಮಗ್ರಿಗಳ ವ್ಯವಹಾರ, ವೈದ್ಯಕೀಯ ಯಂತ್ರೋಪಕರಣಗಳ ತಯಾರಿಕೆ, ಔಷಧಿಗಳನ್ನು ತಯಾರಿಕೆ ಮಾಡ್ತಕ್ಕಂಥ ಈ ಥರದ ಒಂದಷ್ಟು ವಿಶೇಷವಾಗಿರ್ತಕ್ಕಂತಹ ಯೋಗದ ಪ್ರಭಾವ ಇರುತ್ತೆ ಮಕರ ರಾಶಿಯವರಿಗೆ ಹೇಳ್ತಕ್ಕಂಥದ್ದು. ಹಾಗೆ ನೀವು ತುಂಬ ತುಂಬ ಅಪಾರವಾದ ಬುದ್ಧಿವಂತಿಕೆ, ಚಾಣಾಕ್ಷತನ ಇರುತ್ತೆ ನಿಮ್ಮಲ್ಲಿ ಹೇಳ್ತಕ್ಕಂಥದ್ದು. ಭಾಳ ಚುರುಕಾಗಿರ್ತಕ್ಕಂಥ ವ್ಯಕ್ತಿತ್ವ ಸ್ವಭಾವದವರಾಗಿರ್ತೀರಿ ಅಂತ ಕೂಡ ಹೇಳಲ್ಪಡುತ್ತೆ. ಇನ್ನು ದಾಂಪತ್ಯ ಜೀವನದಲ್ಲಿ ವಿಚಾರ ಮಾಡಬೇಕು ಅಂತಿದ್ರೆ ಬಹು ದಿನದಲ್ಲಿ ನೀವು ದಾಂಪತ್ಯ ಜೀವನದಲ್ಲಿ ಆಗಾಗ ಇರುಸು ಮುರುಸುಗಳು ಉಂಟಾಗ್ತಾ ಇರುತ್ತೆ, ಮಾನಹಾನಿಗಳು ಕೂಡ ಸಂಭವಿಸುತ್ತಾ ಇರುತ್ತೆ ಸಂಸಾರದಲ್ಲಿ ಹೇಳ್ತಕ್ಕಂಥದ್ದು. ಅಂದರೆ ನಿಮ್ಮ ಗಂಡ ಮತ್ತು ಹೆಂಡತಿಯ ಮಧ್ಯೆ ಮೂರನೆಯ ವ್ಯಕ್ತಿಗಳಿಂದ ತೊಂದರೆಗಳು ನಿಮಗೆ ಆಗ್ತಾ ಇರತ್ತೆ ಹೇಳ್ತಕ್ಕಂಥದ್ದು. ಹುಷಾರಾಗಿ ಇರಬೇಕು ಹೇಳ್ತಕ್ಕಂಥದ್ದು. ಇನ್ನು ಯಾರೋ ಒಬ್ಬರನ್ನು ನೀವು ಇಷ್ಟಪಡ್ತೀರಿ ನಿಮ್ಮ ವೈಯಕ್ತಿಕವಾಗಿ, ಅಂಥ ವಿಚಾರವನ್ನು ತುಂಬ ಗೌಪ್ಯವಾಗಿಡುತ್ತೀರಿ ಹೇಳ್ತಕ್ಕಂಥದ್ದು. ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಧನವ್ಯಯವು ಕೂಡ ಆಗ್ತಾ ಇರುತ್ತೆ. ಹಣವನ್ನು ಕೂಡ ನೀವು ಅದರ ಅವರಿಗೋಸ್ಕರ ಹಣವನ್ನು ಕೂಡ ಖರ್ಚು ಮಾಡ್ತೀರಿ ಹೇಳ್ತಕ್ಕಂಥ ಎಲ್ಲೋ ಒಂದು ಕಡೆ ಅದು ಕೂಡ ಮೋಸ ಆಗುವಂಥದ್ದು ಕೂಡ ಇದೆ. ಸ್ತ್ರೀಯರಿಂದ ದೂರ ಇದ್ದಷ್ಟು ತುಂಬ ಒಳ್ಳೆಯದು ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ. ಇನ್ನು ಮಕರ ರಾಶಿಯವರಿಗೆ ವಿಶೇಷವಾಗಿ ಯೋಗವನ್ನು ಕೊಡತಕ್ಕಂಥದ್ದು ಶನಿ. ಯಾಕೆಂದರೆ ಮಕರ ರಾಶಿಯ ಎರಡನೇ ಮನೆ ಅಧಿಪತಿ ಕುಂಭರಾಶಿ, ಕುಂಭರಾಶಿಯಲ್ಲಿ ಶನಿ ಇರುವುದರಿಂದ ಶನಿ ರಾಶ್ಯಾಧಿಪತಿ ಯೋಗ, ಹಾಗೆ ಯೋಗವು ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭಾಂಶಗಳನ್ನು ಕೊಡ್ತಕ್ಕಂಥದ್ದು. ಶನಿ ದಶೆಯು ಕೂಡ ವಿಪರೀತವಾಗಿ ಆರಂಭದ ದಶೆ ಮತ್ತು ಅಂತ್ಯಕಾಲ ದಶೆ ತುಂಬ ತುಂಬ ನಿಮ್ಮನ್ನು ಕೋಟ್ಯಾಧೀಶ್ವರನಾಗಿ ಮಾಡುತ್ತೆ ಅಂತ ಕೂಡ ಹೇಳುತ್ತೆ. ಹಾಗೆ ಭಾಗ್ಯಾಧಿಪತಿ ಭಾಗ್ಯಗಳನ್ನು ಕೊಡ್ತಕ್ಕಂಥದ್ದು ಬುಧ ಹೇಳತಕ್ಕಂಥದ್ದು. ಇಲ್ಲಿ ಬುಧ ವಿಶೇಷವಾದಂಥ ಚೈತನ್ಯ ಶಕ್ತಿ ಮತ್ತು ಕ್ರಿಯಾಶಕ್ತಿ, ಯೋಗ ಶಕ್ತಿ ಇವೆಲ್ಲವೂ ಕೂಡ ನಿಮಗೆ ಕೊಡ್ತಕ್ಕಂಥ ಯೋಗಗಳು ಕೂಡ ಇವೆಲ್ಲವೂ ಕೂಡ ಇರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಇನ್ನೊಂದು ಹನ್ನೊಂದನೇ ಅಧಿಪತಿ ಯೋಗ ವೃಶ್ಚಿಕ ರಾಶಿ ಆಗತ್ತೆ. ವೃಶ್ಚಿಕ ರಾಶಿಯಾಧಿಪತಿಯು ಕೂಡ ಕುಜನಾಗಿರ್ತಾನೆ ಹೇಳ್ತಕ್ಕಂಥದ್ದು. ನಿಮ್ಮ ಕುಟುಂಬದಲ್ಲಿ ಒಂದು ಮಂಗಳಕರವಾಗಿರ್ತಕ್ಕಂಥ ಜೀವನ ಇರುತ್ತೆ. ಒಂದು ನೆನಪಿಟ್ಕೊಳ್ಳಿ, ಇಲ್ಲಿ ಏನಪ್ಪ ಅಂತ ಕೇಳಿದರೆ ನಿಮ್ಮ ಮಕ್ಕಳು ವಿವಾಹ ವಿಚಾರಕ್ಕಾಗಿ ಸ್ವಧರ್ಮವನ್ನು ಬಿಟ್ಟು ಅನ್ಯ ಧರ್ಮದೊಡನೆ ವಿವಾಹ ಆಗತಕ್ಕಂಥದ್ದು. ಈ ವಿಚಾರವನ್ನು ತುಂಬ ತುಂಬಾ ಗೌಪ್ಯವಾಗಿಡುತ್ತಾರೆ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ಕೊನೆಯ ಸಮಯದಲ್ಲಿ ಇನ್ನೇನು ಮದುವೆ ನಿಶ್ಚಿತಾರ್ಥ ಆಯಿತು, ಮದುವೆಗೆ ಕೆಲವೇ ಕೆಲವು ದಿನ ತಿಂಗಳು ಇರುವಾಗ ತುಂಬಾ ಅದರ ಬಗ್ಗೆ ವೈರತ್ವಗಳು ಉಂಟಾಗತ್ತೆ, ಕಲಹಗಳು ಕೂಡ ಉಂಟಾಗತ್ತೆ. ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಹೇಳತಕ್ಕಂಥದ್ದು. ಅಷ್ಟೇ ಅಷ್ಟೇ ಅಲ್ಲ, ಹನ್ನೊಂದನೇ ಅಧಿಪತಿ ಸಂತಾನಕ್ಕೂ ಕೂಡ ಯೋಗಪ್ರದವಾಗಿರ್ತಕ್ಕಂಥದ್ದು. ಹಾಗೆ ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ದುಬೈ ಇರ್ಬೋದು, ಯು ಎಸ್ ಎ ಇರ್ಬೋದು, ಅಬುಧಾಬಿ ಇರ್ಬೋದು, ಮಸ್ಕತ್ ಇರ್ಬೋದು, ಬೇರೆ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೂಡ ಎಲ್ಲೋ ಒಂದು ಕಡೆ ಉದ್ಯೋಗದಲ್ಲಿ ಏರುಪೇರು ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ನಿಮ್ಮ ಜಾತಿಗಳನ್ನು ತಕ್ಷಣ ಯಾವುದನ್ನೂ ಕೂಡ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ, ಕೋಪಕ್ಕೆ ಉದ್ವೇಗಕ್ಕೆ ಒಳಗಾಗಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ನಿಮ್ಮ ಜೀವನದಲ್ಲಿ ಅನೇಕ ವಿಚಾರಗಳಿರುತ್ತೆ. ಅಷ್ಟೇ ಅಲ್ಲ, ಶನಿ ದಶೆಯು ಕೂಡ ತುಂಬ ಚೆನ್ನಾಗಿ ನಿಮಗೆ ಲಾಭವನ್ನು ತಂದು ಕೊಡುತ್ತೆ. ಬುಧ ದಶೆಯು ಕೂಡ ಯೋಗಕಾರಕನಾಗಿ ಯೋಗಗಳನ್ನು ಉಂಟು ಮಾಡುತ್ತೆ. ಹಾಗೆ ಕುಜದಶೆಯು ಕೂಡ ನಿಮಗೆ ಭೂಮಿಯ ಸಂಪತ್ತನ್ನು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಕೂಡ ಹೆಚ್ಚು ಲಾಭ ಸಿಗುತ್ತೆ. ಸಿನಿಮಾ ಇರ್ಬೋದು, ಸಂಗೀತ ಇರ್ಬೋದು, ಕಲೆ ಇರ್ಬೋದು, ಧಾರಾ ಧಾರಾವಾಹಿಗಳಲ್ಲಿ ನಟೆ ನಟನೆ ನಟಿ ನಟಿಯರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ಸಿಗ್ತಾ ಇರುತ್ತೆ. ಜಾಹೀರಾತು ವಿಭಾಗ ಕೂಡ ಹೆಚ್ಚು ಸಿಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಇನ್ನು ಹಲವಾರು ರೀತಿಯ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಬದುಕಿನಲ್ಲಿ ವಿವಾಹ ವಿಚಾರವ ಅಥವಾ ನಿಮ್ಮ ಪ್ರೀತಿ ಪ್ರೇಮದ ವಿಚಾರವ, ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಕೂಡ ಅವ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಭಾವಚಿತ್ರ ನಮಗೆ ವಾಟ್ಸಾಪ್ ಮೂಲಕ ಕಳಿಸಿ ಅಂತ ಹೇಳ್ತಾ ಈ ನಮ್ಮ ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಅಷ್ಟೇ ಅಲ್ಲ ಪೂರ್ಣ ನೋಡಿದ್ದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.